ಬಾರಿ ಪೊರ್ಲು ತೋಜುಂಡು ಮಾರ್ರೆ ಅತೆ ಅಮ್ಮ. ಬಾವು ಪಿದರ್ಡ್ ಮೇಟ್ ಇತ್ತುಂಡು ಅಶ್ವತ್ಥ ಮರ ತಲ್ಪ ಪೆತ್ತಲ ಪಿಲಿಲ ಒಟ್ಟುಗ ಒಂಜಿ.
ನಮ್ಮ ಸನಾತನ ಧರ್ಮದಲ್ಲಿ ಹೇಳಿರುವಂತ ಒಂದು ಮಾರ್ಮಿಕವಾದಂತಹ ಸತ್ಯ.
Hi friends, welcome back to my YouTube channel. ಯಾನಿತ್ತೆ ಯಾನ್ ಒರ್ತಿ ಅಮ್ಮಲ ಅಮ್ಮೋಗುಲ ಉಲ್ಲೇರು. ಹಾಯ್ ಬಾ ನಮ್ಮು. ಏ ಚಪ್ಪಲ್ ಬಾಡ್ನೆಟ್ ಬಿಸಿಲ್ ಚಪ್ಪಲ್ ಬಾಡೊಂದಿಲ್ಲೆ. ದಾದ ಪಂಡ ಎಂಕುಲು ಪುತ್ತಿಗೆದ brahmakalasha Moodbidri ತಾಲೂಕು ತಾಲೂಕುದ puttige ಪನ್ಪಿನ ಒಂಜಿ ದೇವಸ್ಥಾನಡ್, puttige ಶ್ರೀ somanaatheshwara ದೇವಸ್ಥಾನಡ್ brahmakalasha. brahmakalasha ಆಜಿ ತಾರೀಕಿಗೆ ಎಂಕುಲು ಇನಿ ಪೋಂದುಲ್ಲ. ಮುರಾಣಿ ಸ್ಟಾರ್ಟ್ ಆತಂಡು ಟ್ವೆಂಟಿ ಏಯ್ತ್ಗ್. ಅಂಚ ಇತ್ತೆ ಎಂಕುಲು ಪಿದಡ್ನಿ. ಪದ್ನೆಡ್ಮ ಮಾಗಣೆದ ಗುರಿಕಾರೆ ಶ್ರೀ somanaatheshwara ದೇವ ದೇವೆರ್ ಆ ಸನ್ನಿಧಾನಗ್ ಎಂಕುಲು ಪಿದಾಡಿಯ.
ಗ್ಲವ್ಸ್ ಗ್ಲವ್ಸ್.
ನನ್ನ ದೇವಸ್ಥಾನಡು ತಿಕ್ಕುವ. ಫ್ರೆಂಡ್ಸ್, ಎಂಕುಲು puttige ಬತ್ತ ದೇವಸ್ಥಾನ ಕಾರುಂಡು. ಮುಲ್ಪ ಪಾರ್ಕಿಂಗ್ ಈತಿ ಈ ಕಾರ ದಯಪಂಡ ಅಲ್ಪ ಕಂಜೆಸ್ಟೆಡ್ ಉಂಡು. ಅಂಚಾದ್ ಮಸ್ತ್ ಗಾಡಿ ಅಂಡ ಬೊಕ ಬಂಗ ಆಪುಂಡತ್ತಿ ಜನ ಪೂರ ಸೇರ್ನಾಗ. ಅಂಚಾದ್ ಮುಲ್ಪನೆ ಉಂಡಲೆ ಪಾರ್ಕಿಂಗ್ ಪೂರ ಮಸ್ತ್ ಗಾಡಿ ಉಲ್ಲ. ಎನ್ನ ಗಾಡಿ ಅವ್ಲು ಪಾರ್ಕ್ ಮಲ್ತೆ. ಇಂಚ ನಡ್ತೊಂದು ಪೋಂದುಲ್ಲೆ.
ಫ್ರೆಂಡ್ಸ್, ಒವ್ವೇ ಒಂಜಿ ಧಾರ್ಮಿಕ ಸಮಾರಂಭ ಆದಿಪ್ಪು, ಅಲ್ಪ ಬಂಟಿಂಗ್ ಕಟ್ಟುವೆರ್ ಬೇತೆ ಬೇತೆ ಕಲರ್ದ. ಅವೆನ್ ತೂಪಿನನೆ ಒಂಜಿ ಖುಷಿ. ಅಂಚನೆ ಅವು ಎಕ್ಸ್ಟ್ರಾ ಮೆರುಗು ಕೊರ್ಪುಂಡು ಒವ್ವೇ ಒಂಜಿ ಸಮಾರಂಭಗ್ಲ.
ಬಾರಿ ಪೊರ್ಲು ತೋಜುಂಡು ಮಾರ್ರೆ ಅತೆ ಅಮ್ಮ. ಬಾರಿ ಶೋಕ್ ತೋಜು. ಅಶ್ವತ್ಥದ ಮರ ತುಲೆ. ಬಾರಿ ಪೊರ್ಲು ಉಂಡು. ಅಲೇ ಒಂದುವೇ ದೇವಸ್ಥಾನ ಶ್ರೀ somanaatheshwara ದೇವಸ್ಥಾನ puttige. ಫ್ರೆಂಡ್ಸ್, ಬಾರಿ ಪೊರ್ಲು ಆತಂಡು ದೇವಸ್ಥಾನ jeernoddhaara. ತುಲೊಂಜಿ eeshwar ದೇವರ್ನ statue. ಫ್ರೆಂಡ್ಸ್, ಉಂದೊಂಜಿ ತುಲೆ ಮೂಲು ದುಂಬು ಪಿದರ್ಡ್ ಮೇಟ್ ಇತ್ತುಂಡು ಅಶ್ವತ್ಥ ಮರ ತಲ್ಪ ಪೆತ್ತಲ ಪಿಲಿಲ ಒಟ್ಟುಗ ಒಂಜಿ ಉಪ್ಪುನ. ಒಂದೊಂಜಿ ಬಾರಿ ಪೊರ್ಲು ಮಲ್ದೇರ್ ತುಲೆ.
ಅದಕ್ಕೆ ಸರಿಯಾಗಿ ನಮ್ಮ ಆಕಾರ ಕಲೆ ಮಾಕಾರ ಕಲೆ ಅಂತ ಹೇಳುವ ಹಾಗೆ ಅನೇಕ ಎಲ್ಲ ರೀತಿಯ ಆಕಾರ,
ಒಂದು ಕೆರೆ ದುಂಬು ಇತ್ತುಂಡ ಅವು ಗೊತ್ತು.
ಆತ ದುಮ್ಮತ್ತನ ಎಂಕುಲು ಬಣ್ಣ ಆಯ್ತಾ ಅವ್ರ ಮೇಲ್ಡು ದೇವೇರ್ ಪೋರೆಂಡು ಜಲಕೋ.
ಹ? ಅಡೆ ಜಳಕ ಹೋಪಿನ ಕೆರೆಗೆ ಅವು.
ನಡೆಸುವವನಾಗಬೇಕು, ಕಂಪ್ಯೂಟರ್ ತಂತ್ರಜ್ಞಾನಿ ಆಗ್ಬೇಕು ಅಂತ ಹೇಳಿ, ವಿಜ್ಞಾನಿ ಆಗ್ಬೇಕಂತ ಹೇಳಿ, ಇದೆಲ್ಲ ಲೌಕಿಕ ರೀತಿಯ ಅಪೇಕ್ಷೆಗಳು. ಆದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಹೇಳಿರುವಂತ ಒಂದು ಮಾರ್ಮಿಕವಾದಂತಹ ಸತ್ಯ, ಈ ಬದುಕಿದಂತ ಜೀವಾತ್ಮನು ಪರಮಾತ್ಮನಲ್ಲಿ ಸೇರಬೇಕು ಅಥವಾ ಪರಮಾತ್ಮನಾಗಬೇಕು ಅಂತ. ಜೈನ ಧರ್ಮದಲ್ಲಿ ಪರಮಾತ್ಮನೇ ಆಗ್ಬೇಕಂತ ಹೇಳಿದ್ರೆ, ನಮ್ಮ ವೈದಿಕ ಧರ್ಮದಲ್ಲಿ ಪರಮಾತ್ಮನನ್ನು ಸೇರ್ಬೇಕು ಅಂತ ಹೇಳ್ತದೆ. ಹಾಗೆ ಮುಕ್ತಿಯ ಒಂದು ಉದ್ದೇಶವನ್ನು ಇಟ್ಟು
ಫ್ರೆಂಡ್ಸ್, ಎಂಕುಲು ಒನಸ್ ಮಂತೊಂದುಲ್ಲ. ಬೇಗನೆ ಒನಸ್ ಉಂಡು.
ಫ್ರೆಂಡ್ಸ್, ಉಂದು ಶ್ರೀ somanaatheshwara ದೇವಸ್ಥಾನದ ಉಗ್ರಾಣ. ಹೊರೆ ಕಾಣಿಕೆದ ರೂಪೊಡು ಏನ ಪೂರ ವಸ್ತುಲು ಬತ್ತಿತ್ತ ಅವು ಈ ಉಗ್ರಾಣಡ್ ದೀದಿತ್ತೆರ್. ಮಸ್ತ್ ತೂಪಿನನೆ ಒಂಜಿ ಮಸ್ತ್ ಪೊರ್ಲು ಅವು. ಡೆಕೋರೇಟ್ ಮಲ್ತಿತ್ತೆರ್ ಬೇತೆ ಬೇತೆ ವಸ್ತುಲೆನ್ ಪೂರ ಮಸ್ತ್ ಶೋಕ್ ಮಲ್ತಿತ್ತೆರ್. ತೂಲೆ ಉಂದುಲ ತೂಲೆ ಬೇತೆ ಬೇತೆ ವೆರೈಟೀಸ್ ಆಫ್ ವೆಜಿಟೇಬಲ್ಸ್ ಆದುಪ್ಪು, ಫ್ರೂಟ್ಸ್ ಆದುಪ್ಪು ಏನ ಉಂಡು ಅವೆನ್ ಪೂರ ಒಟ್ಟುಗು ಮಂತುದು ಒಂಜಿ ಡೆಕೋರೇಟ್ ಮಂತಿತ್ತೆರ್. ಬೇತೆ ರಾಶಿ ರಾಶಿ ವಸ್ತುಲು ಹೊರೆ ಕಾಣಿಕೆದ ರೂಪೊಡು ಬತ್ತಿತ್ತ. ಭಕ್ತೆರ್ ಕ್ಷೇತ್ರೊಗು ಕೊರ್ತಿನ ಹೊರೆ ಕಾಣಿಕೆನ್ ತೂಪಿನನೆ ಒಂಜಿ ಪೊರ್ಲು. ಉಂದು ಅರಿತ್ತ ಮುಡಿ.
ಇತ್ತೆ ಮಸ್ತ್ ಜನ ಏ ನಮ್ಮ ಬೇಗ ಬತ್ತಿನ ನೆಡ್ಡೆ.
ಯಾರಾದರೂ ಟೀ ಬಿಟ್ಟು ಹೋಗುತ್ತಿದ್ದರೆ ಅದನ್ನ ಮಾಹಿತಿ ಕೇಂದ್ರದಲ್ಲಿ ಪಡ್ಕೊಳ್ಳಿ. ಅನ್ನಪ್ರಸಾದವನ್ನ ಎಲ್ಲರೂ ಕೂಡ ತೆಗೆದುಕೊಂಡು ಹೋಗಬೇಕು.
ದಾದ ಅನ್ಪುನಿ? ಅಮ್ಮರ್ದೆ ಲೇಟ್ ಆಪಿನಿ ಓಲ್ ಪೋಂಡಲ್. ಹಾ ರಂಚನೆ ಈ ಲಾಗ್ ಅಂತಿ ಆರು ದಕ್ಕದ ಬೋಪಿನ ಗಲ್ಗೆ ಬರ.
ಚಪ್ಪಲ್ ದಕ್ಕದ್ ಹೋಗ್ತೀನಿ, ಒಂಜಿ ದಿಕ್ಕೊಂಡು ಒಂಜೆನ್ ಪಾಡೋ ಹೊರ ಹಾಕೊಂಡ.
ಒಂಜೆಲ್ಲ ಬಿಡೋಡು ಸೀದಾ ಬರ. ಒಂದು ದಾದ ಪೊಕ್ಕಡೆ ಲಾಟ್ ರಡ್ಲ ಉಂಡು ಸುಳ್ಳು ಬತ್ತಿರ್ ದಾದೆ ಗೊತ್ತುಂಡೆ.
ಒಂಜೆ ಪಾಡು ಮತ್ತೆ.
ಹ್ಮ್ ಅಮ್ಮೋ ಸೈಡ್ ಬಲ ಬಲ. ದಾದ ಪಂಡ ಬಾರಿ ಶೋಕ ಆತುಂಡು ದೇವಸ್ಥಾನ ಅದೇ ಅಮ್ಮ, ಬಾರಿ ಶೋಕ ಆತುಂಡು, ಮಸ್ತ್ ಆತುಂಡು ಜಾಗ. ದುಂಬು ಜಾಗ ಆತೈತಜಿ ಅಂದು ಮಸ್ತ್ ಜಾಗ. ಕಟೀಲ್ಡ ಒಂದು ಅಂಗಡಿ ಇರ್ತಲ್ಲ ಸುದೇ ಆತ ಪುರ ಅಂಚ ಆತ್. ಇತ್ತೆ ಮಾತ್ರ ಮಸ್ತ್ ಜನ. ಎಂಕುಲು ಎಕಡೆ ಪೋಯಿನೇಟ್ ಎಡ್ಡಾಂಡ್. ಇತ್ತೆ ಬಾರಿ ರೋಡ್ ಉರ್ದೆ ಲೈನ್ ಉಂಡು. ಏನ ಪಂಡ ಪಗೆಲ್ಡ್ ಪೂರ ಮಸ್ತ್ ಜನ ಉಪ್ಪೇರು. ಎಂಕುಲು ಇತ್ತೆ ಪಿದಾಡ್ನಿ ಗಾಡಿ ಅವ್ಲು ದೀತ ಅಡೆ ಮುಟ್ಟ ನಡ್ತೊಂದು ಪೋಡು. ಹಾ ವಿಡಿಯೋ ಇಡೆಗ್ ನಮನ ವ್ಲಾಗ್ ಎಂಡ್ ಮನ್ಪೊಂದುಲ್ಲ ಏನು. ವಿಡಿಯೋ ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ. Thank you, bye bye.